Hi friends, welcome to my channel Ninna Guri. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ದೇವರ ಆರಾಧನೆಗೆ ವಿಶೇಷ ಸ್ಥಾನವಿದೆ. ಬೆಳಗ್ಗೆ ಮತ್ತು ಸಂಜೆ ದೇವರನ್ನು ಪೂಜಿಸುವುದು ಮತ್ತು ಮಂತ್ರಗಳನ್ನು ಪಠಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಶಾಸ್ತ್ರಗಳಲ್ಲಿ ದೇವರು ನಮ್ಮ ಪೂಜೆಯಿಂದ ಸಂತುಷ್ಟನಾದರೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾನೆಂದು ಹೇಳಲಾಗಿದೆ. ದೇವರು ನಿಮಗೆ ಆಶೀರ್ವಾದವನ್ನು ನೀಡಬೇಕೆಂದುಕೊಂಡಿದ್ದರೆ ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾನೆ ಗೊತ್ತಾ? ಹಿಂದೂ ಶಾಸ್ತ್ರದಲ್ಲಿ ನಾವು ಪೂಜೆ ಮಾಡುವ ಸಮಯದಲ್ಲಿ ದೇವರು ನೀಡುವ ಕೆಲವೊಂದು ಸೂಚನೆಗಳ ಕುರಿತು ಹೇಳಲಾಗಿದೆ. ಅಂತಹ ಸಂಕೇತಗಳು ನಮಗೆ ಶುಭ ಮತ್ತು ಅಶುಭ ಘಟನೆಗಳ ಕುರಿತು ಸೂಚನೆಯನ್ನು ನೀಡುತ್ತದೆ. ನಂಬಿಕೆಗಳ ಪ್ರಕಾರ ಈ ಸೂಚನೆಗಳ ಮೂಲಕ ನಾವು ದೇವರು ನಮ್ಮ ಪೂಜೆಯಿಂದ ಸಂತುಷ್ಟನಾಗಿದ್ದಾನೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಬಹುದು. ಇಂತಹ ಸೂಚನೆಗಳು ನಿಮ್ಮ ಭವಿಷ್ಯದಲ್ಲಾಗುವ ಬದಲಾವಣೆಗಳ ಕುರಿತು ಕೂಡ ಹೇಳುತ್ತದೆ. ಒಬ್ಬ ವ್ಯಕ್ತಿಗೆ ಮುಂಜಾನೆ ದೇವರನ್ನು ಪೂಜಿಸುವಾಗ ಕೆಲವು ವಿಶೇಷ ಸೂಚನೆಗಳು ಕಾಣಿಸಿದರೆ ಅದನ್ನು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಸೂಚನೆಗಳು ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ ಎಂಬುದನ್ನು ಹೇಳುತ್ತದೆ. ಪೂಜೆಯ ಸಮಯದಲ್ಲಿ ಸಿಗುವ ಶುಭ ಸೂಚನೆಗಳ ಕುರಿತು ವಿವರವಾಗಿ ಈ ಸಂಚಿಕೆಯಲ್ಲಿ ತಿಳಿಸಲಾಗಿದೆ. ಮೊದಲನೆಯದಾಗಿ, ದೇವರಿಗೆ ಅರ್ಪಿಸಿದ ಹೂವು ಬೀಳುವುದು. ಭಾರತೀಯ ಧಾರ್ಮಿಕ ಆಚರಣೆಗಳಲ್ಲಿ ಹೂವುಗಳನ್ನು ದೇವರಿಗೆ ಅರ್ಪಿಸುವುದು ಶ್ರದ್ಧೆ ಹಾಗೂ ಶುದ್ಧ ಭಾವನೆಯ ಪ್ರತೀಕವಾಗಿದೆ. ಹೂವುಗಳನ್ನು ದೇವರ ಪಾದಾರವಿಂದಗಳಿಗೆ ಅರ್ಪಿಸುವಾಗ ಅವು ಕೆಲವೇ ಕ್ಷಣಗಳಲ್ಲಿ ನೆಲಕ್ಕೆ ಬಿದ್ದರೆ ಅಥವಾ ನೇರವಾಗಿ ಭಕ್ತನ ಕೈ, ತಲೆಯ ಮೇಲೆ ಅಥವಾ ಮಡಿಲಿಗೆ ಬಿದ್ದರೆ ಇದನ್ನು ಅತ್ಯಂತ ಪವಿತ್ರ ಮತ್ತು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ದೇವರು ಆ ಭಕ್ತನ ಪೂಜೆಯನ್ನು ಅಂಗೀಕರಿಸಿದ್ದಾನೆ, ಭಕ್ತನ ಪ್ರಾರ್ಥನೆ ಭಗವಂತನ ಕಿವಿಗೆ ತಲುಪಿದೆ ಮತ್ತು ಇಷ್ಟಾರ್ಥಗಳನ್ನು ಶೀಘ್ರದಲ್ಲೇ ಈಡೇರಿಸುತ್ತಾನೆ ಎಂಬುದರ ಸಂಕೇತವಾಗಿರುತ್ತದೆ. ಪೌರಾಣಿಕ ನುಡಿಗಳ ಪ್ರಕಾರ ದೇವರಿಗೆ ಅರ್ಪಿಸಿದ ಹೂವು ಪೂಜಾ ಪಾತ್ರೆ ಸಮೀಪ ಬಿದ್ದರೆ ದೇವರು ತೃಪ್ತನಾದನೆಂಬ ಸೂಚನೆ ಅದು. ಕೆಲವೊಮ್ಮೆ ದೇವಾಲಯಗಳಲ್ಲಿ ಅರ್ಚಕರು ಹೂವು ಅರ್ಪಿಸಿದ ಕೂಡಲೇ ಬಿದ್ದು ಹೋದರೆ ಭಕ್ತನ ಹೃದಯ ದೇವರ ಸ್ಪಂದನೆಗೆ ಸ್ಪರ್ಶಗೊಂಡಂತಾಗಿ ಕೃತಜ್ಞತೆಯ ಭಾವದಿಂದ ಹೊರಡುತ್ತಾನೆ. ಈ ರೀತಿಯಾಗಿ ದೇವರು ತಾನು ಇದ್ದಾನೆಂದು ಸೂಚಿಸಿದಾಗ ಭಕ್ತನ ಮನಸ್ಸು ಮತ್ತಷ್ಟು ಶ್ರದ್ಧೆ ಮೂಡಿಸುತ್ತದೆ. ಇದು ದೈವ ಅನುಗ್ರಹದ ಸೂಕ್ಷ್ಮ ಸೂಚನೆಗಳಾಗಿರುತ್ತವೆ. ಕೆಲವರು ಇದನ್ನು ಇಷ್ಟಾರ್ಥ ಸಿದ್ಧಿಯ ಶ್ರೇಷ್ಠ ಸೂಚನೆ ಎಂದು ಪರಿಗಣಿಸುತ್ತಾರೆ. ಎರಡನೆಯದಾಗಿ, ಪೂಜೆಯ ಸಮಯದಲ್ಲಿ ದೇವರು ನಗುತ್ತಿರುವ ಅನುಭವ ಆಗುವುದು.
ಪೂಜೆಯ ಸಮಯದಲ್ಲಿ ದೇವರ ಮೂರ್ತಿಯ ಮುಖವು ನಗುತ್ತಿರುವುದು ಅಥವಾ ಅತ್ಯಂತ ಶಾಂತವಾಗಿ ಕಾಣುವುದು ಕೆಲವೊಮ್ಮೆ ಭಕ್ತರಿಗೆ ಭಾವನಾತ್ಮಕ ಅನುಭವವಾಗಿ ತೋರುತ್ತದೆ. ಇದು ಕೇವಲ ದೃಷ್ಟಿಭ್ರಮೆ ಅಲ್ಲ, ಇದು ಭಕ್ತನ ಅಂತರಾತ್ಮದಿಂದ ಉಂಟಾಗುವ ಆಧ್ಯಾತ್ಮಿಕ ಭಾವನೆಯ ಪ್ರಭಾವ. ಇಂತಹ ಸಂದರ್ಭಗಳಲ್ಲಿ ಮನಸ್ಸು ಪೂರ್ಣವಾಗಿ ದೇವರಲ್ಲಿ ಲೀನವಾಗಿರುತ್ತದೆ. ಭಕ್ತಿಯ ಅಂತರಂಗ ಶುದ್ಧತೆಯಿಂದ ದೇವರ ಚರ್ಮ, ಮುಖ, ಕಣ್ಣುಗಳ ಅಭಿವ್ಯಕ್ತಿ ಭಕ್ತನ ಭಾವನೆಗೆ ತಕ್ಕಂತೆ ಪ್ರತಿಬಿಂಬಿತವಾಗುತ್ತದೆ. ದೇವರ ಮುಖವು ನಗುತ್ತಿರುವುದನ್ನು ನೋಡಿದರೆ ಮತ್ತು ಅವನ ಮನಸ್ಸಿನಲ್ಲಿ ಸಂತೋಷದ ಭಾವನೆ ಮೂಡಲು ಪ್ರಾರಂಭಿಸಿದರೆ ಅದು ತುಂಬ ಶುಭ ಸಂಕೇತವೆಂದು ನಂಬಲಾಗಿದೆ. ಇದರರ್ಥ ದೇವರು ನಿಮ್ಮ ಆರಾಧನೆಯಿಂದ ಸಂತುಷ್ಟನಾಗಿದ್ದಾನೆ ಮತ್ತು ಆತನ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂಬುದರ ಸೂಚನೆಯಾಗಿರುತ್ತದೆ. ಮತ್ತು ಶೀಘ್ರದಲ್ಲಿಯೇ ಜೀವನದ ದುಃಖಗಳಿಂದ ಮುಕ್ತರಾಗುತ್ತೀರಿ ಮತ್ತು ಬಹಳಷ್ಟು ಸಂತೋಷಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ ಎಂಬುದರ ಸಂಕೇತವಾಗಿರುತ್ತದೆ. ಇಂತಹ ಸೂಚನೆಗಳು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತೀರಿ ಎಂಬುದರ ಸೂಚನೆಯಾಗಿರುತ್ತದೆ ಹಾಗೂ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಉಳಿಯುತ್ತದೆ ಎಂಬುದರ ಸಂಕೇತವಾಗಿರುತ್ತದೆ. ಈ ನಗುವು ನಿಜವಾದ ದೈವಿಕ ಅನುಭೂತಿಯ ಸಂಕೇತವಾಗಿದ್ದು, ಅದರ ಪರಿಣಾಮವಾಗಿ ಮಾನಸಿಕ ಶಾಂತಿ, ಆತ್ಮವಿಶ್ವಾಸ ಮತ್ತು ಧೈರ್ಯ ಜೀವನದಲ್ಲಿ ಉಂಟಾಗುತ್ತದೆ. ಭಗವಂತನ ಈ ತರಹದ ಶಾಂತ ಮುಖದ ನೋಟವು ಭಕ್ತನ ಭವಿಷ್ಯಕ್ಕೂ ಬೆಳಕು ತುಂಬಬಲ್ಲದು. ಈ ಅನುಭವಗಳು ಆತ್ಮವನ್ನು ಶುದ್ಧಿಗೊಳಿಸಿ ಭಕ್ತಿಯನ್ನು ಇನ್ನಷ್ಟು ಗಾಢಗೊಳಿಸುತ್ತದೆ. ಮೂರನೆಯದಾಗಿ, ಮಗು ಪ್ರಸಾದವನ್ನು ಕೇಳುವುದು. ನೀವು ದೇವಸ್ಥಾನಕ್ಕೆ ಪೂಜೆಗೆಂದು ಹೋದಾಗ ಆಗಿರಬಹುದು ಅಥವಾ ಮನೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಂತಹ ಸಮಯದಲ್ಲಿ ಆಗಿರಬಹುದು. ಯಾವುದಾದರೂ ಪುಟ್ಟ ಮಗು ಬಂದು ನಿಮ್ಮ ಬಳಿ ಪ್ರಸಾದವನ್ನು ಕೇಳಿದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಘಟನೆ ಕೇವಲ ದೇವರ ಪ್ರೇರಣೆಯಿಂದ ಮಾತ್ರ ಸಂಭವಿಸುತ್ತದೆ. ದೇವರು ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾನೆ ಎಂಬುದನ್ನು ಇದು ಸೂಚಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪ್ರಸಾದ ಕೇಳುವ ಮಗುವನ್ನು ದೇವರ ರೂಪವೆಂದು ಪರಿಗಣಿಸಿ ಪ್ರಸಾದವನ್ನು ನೀಡಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಆಸೆಗಳು ಈಡೇರುವುದು ಮತ್ತು ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಪೌರಾಣಿಕ ಕಥೆಗಳಲ್ಲಿಯೂ ಸಹ ದೇವರು ಅಥವಾ ಸಪ್ತರ್ಷಿಗಳು ಬಾಲಕರ ರೂಪದಲ್ಲಿ ಭಕ್ತರನ್ನು ಪರೀಕ್ಷಿಸಲು ಮಾಡಿರುವ ಸಂದರ್ಭಗಳು ಸಹ ಇದೆ. ಇಂತಹ ಸಂದರ್ಭಗಳಲ್ಲಿ ಪ್ರಸಾದ ನೀಡಿದವರಿಗೆ ದೈವಿಕ ಅನುಗ್ರಹ ಲಭಿಸಿರುವುದು ತಿಳಿದುಬರುತ್ತದೆ. ಆದ್ದರಿಂದ ಇಂತಹ ಘಟನೆಗಳು ಸಂಭವಿಸಿದರೆ ಅದನ್ನು ಕೇವಲ ಸಹಜ ಘಟನೆ ಎಂದು ಭಾವಿಸದೆ ಅದರಲ್ಲಿ ಅಡಕವಾಗಿರುವ ದೈವಿಕ ಸಂದೇಶವನ್ನು ಅರಿತುಕೊಳ್ಳಬೇಕು. ನಾಲ್ಕನೆಯದಾಗಿ, ದೇವರನ್ನು ಪೂಜಿಸುವಾಗ ಕಣ್ಣಲ್ಲಿ ನೀರು ಬರುವುದು.
ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಕರುಣೆಯ ಭಾವನೆ ಮೂಡಿದರೆ ಅದು ತುಂಬ ಒಳ್ಳೆಯ ಸಂಕೇತವಾಗಿರುತ್ತದೆ. ಇದರರ್ಥ ನಿಮ್ಮ ಆತ್ಮವು ದೇವರೊಂದಿಗೆ ಸಂಪರ್ಕ ಸಾಧಿಸುತ್ತಿದೆ ಮತ್ತು ದೇವರು ನಿಮ್ಮ ಭಕ್ತಿಯನ್ನು ಸ್ವೀಕರಿಸುತ್ತಿದ್ದಾನೆ ಎಂದರ್ಥ. ಇದರಿಂದ ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ ಮತ್ತು ದೇವರ ಬಗೆಗಿನ ನಿಮ್ಮ ಭಕ್ತಿ ಹೆಚ್ಚಾಗುತ್ತದೆ. ಇದಲ್ಲದೆ ಪೂಜೆಯ ಸಮಯದಲ್ಲಿ ಕಣ್ಣುಗಳಲ್ಲಿ ಹಠಾತ್ ನೀರು ಬರುವುದನ್ನು ಸಹ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ದೇವರು ನಿಮ್ಮೊಂದಿಗಿದ್ದಾನೆ ಮತ್ತು ಶೀಘ್ರದಲ್ಲಿಯೇ ನಿಮ್ಮೆಲ್ಲ ಆಸೆಗಳು ಈಡೇರುವುದು. ಅಂತಹ ಪರಿಸ್ಥಿತಿಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ನಿಯಮಿತವಾಗಿ ದೇವರನ್ನು ಪೂಜಿಸಬೇಕು. ಇದು ತುಂಬ ಶುಭ ಫಲಿತಾಂಶವನ್ನು ನೀಡುತ್ತದೆ. ಶ್ರದ್ಧೆಯಿಂದ ದೇವರ ಸ್ಮರಣೆ ಮಾಡುತ್ತಿರುವಾಗ ಮನಸ್ಸು ತೀವ್ರ ಭಕ್ತಿಯಲ್ಲಿ ಲೀನವಾದಾಗ ಅಂತರಂಗದ ಭಾವನೆಗಳು ಕಣ್ಣೀರಿನ ಮೂಲಕ ಹೊರಬರುತ್ತವೆ. ಇದನ್ನು ಕೆಲವರು ದುಃಖದ ಲಕ್ಷಣವೆಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಆದರೆ ಧಾರ್ಮಿಕ ದೃಷ್ಟಿಯಿಂದ ಇದು ಭಗವಂತನನ್ನು ನೇರವಾಗಿ ಅನುಭವಿಸುವ ಆತ್ಮಸ್ಪರ್ಶವಾಗಿದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ, ಈ ಭಾವನಾತ್ಮಕ ಸ್ಥಿತಿಯಲ್ಲಿ ಮೆದುಳಿನ ನರಸಂಧಾನಗಳು ಪ್ರೇರಿತಗೊಂಡು ಕಣ್ಣೀರು ಉಂಟುಮಾಡುತ್ತವೆ. ಆದ್ದರಿಂದ ಈ ಅನುಭವ ಭಕ್ತಿಯ ತೀವ್ರತೆಯ ಮತ್ತು ಆತ್ಮದ ಶುದ್ಧತೆಯ ಸೂಚನೆ. ಇಂತಹ ಸಂದರ್ಭಗಳಲ್ಲಿ ಮನಸ್ಸು ತುಂಬ ಹಗುರವಾಗುತ್ತದೆ, ಸಂಕಟಗಳು ನಿವಾರಣೆಯಾಗುತ್ತವೆ ಎಂಬ ಭಾವನೆ ಉಂಟಾಗುತ್ತದೆ. ಕಣ್ಣೀರು ದೇವರ ಪಾದಗಳಿಗೆ ಅರ್ಪಿಸುವ ನಿಸ್ವಾರ್ಥ ಪ್ರೀತಿಯ ರೂಪವಾಗುತ್ತದೆ. ಇದರಿಂದ ಆತ್ಮಕ್ಕೆ ನೆಮ್ಮದಿ ಲಭಿಸುತ್ತದೆ. ಆ ಕ್ಷಣದಲ್ಲಿ ಹರಿದ ಕಣ್ಣೀರು ಭಗವಂತನು ನನ್ನೊಳಗೆ ಇದ್ದಾನೆ ಎಂಬ ಆಳವಾದ ಆತ್ಮ ಸಾಕ್ಷಾತ್ಕಾರವಾಗಿ ಪರಿಣಮಿಸುತ್ತದೆ. ಐದನೆಯದಾಗಿ ಹಸು ಅಥವಾ ಭಿಕ್ಷು ಬರುವುದು. ಪೂಜೆಯ ಸಮಯದಲ್ಲಿ ಹಸು ಮನೆಗೆ ಬರುವುದು ಅಥವಾ ಭಿಕ್ಷುಕನು ಬಾಗಿಲಿಗೆ ಬರುವುದು ನಮ್ಮ ಧಾರ್ಮಿಕ ಸಂಸ್ಕೃತಿಯಲ್ಲಿ ಅತ್ಯಂತ ಶ್ರದ್ಧೆಯ ಮತ್ತು ನಂಬಿಕೆಯ ಅಂಶವಾಗಿದೆ. ಶಾಸ್ತ್ರಗಳಲ್ಲಿ ಹಸು ಲಕ್ಷ್ಮಿಯ ರೂಪವೆಂದು ವರ್ಣಿಸಲಾಗಿದೆ. ಅದು ಮನೆಗೆ ಬಂದರೆ ಇದರರ್ಥ ಅದೃಷ್ಟವು ಮನೆಗೆ ಪ್ರವೇಶಿಸುತ್ತಿದೆ ಎಂದು ಭಕ್ತರು ನಂಬುತ್ತಾರೆ. ಇದೇ ರೀತಿಯಾಗಿ ಭಿಕ್ಷು ಅಥವಾ ಸನ್ಯಾಸಿಯು ಬಾಗಿಲಿಗೆ ಬರುವುದು ಜ್ಞಾನ, ತ್ಯಾಗ ಮತ್ತು ದೈವಿಕ ಅನುಗ್ರಹದ ಸಂಕೇತ. ಶ್ರದ್ಧೆಯಿಂದ ಅವರನ್ನು ಗೌರವಿಸಿ ಭಿಕ್ಷೆ ನೀಡಿದರೆ ಅದು ಅತ್ಯಂತ ಪುಣ್ಯಕರವಾದ ಕೆಲಸವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಸುವಿಗೆ ನಮನ ಮಾಡುವ ಮೂಲಕ ಲಕ್ಷ್ಮಿ ಮತ್ತು ಸರಸ್ವತಿಯ ಆಶೀರ್ವಾದವು ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಗೋದರ್ಶನಂ ಮಹಾಪಾಪಂ ಹರತಿ ಎಂಬ ವಾಕ್ಯವಿದೆ. ಇದರರ್ಥ ಶಾಸ್ತ್ರಾನುಸಾರ ಗೋಮಾತೆಯ ದರ್ಶನವು ನಿತ್ಯ ಪಾಪಗಳ ನಾಶಕ್ಕೆ ಕಾರಣವಾಗುತ್ತದೆ ಮತ್ತು ಭಕ್ತನಿಗೆ ಧರ್ಮ ಮಾರ್ಗದ ದೀಪವಾಗಿದೆ. ಅಂದರೆ ಹಸುಗಳು ದೇವತೆಗಳಿಗೆ ಸಮಾನ, ಭಿಕ್ಷುಗಳು ಜ್ಞಾನಿಗಳಿಗೆ ಸಮಾನ. ಆಧ್ಯಾತ್ಮಿಕವಾಗಿ ನೋಡಿದರೆ ಇವು ದೇವರ ಕೃಪೆಗೆ ದಾರಿ ತೋರುವ ಸೂಚನೆಗಳಾಗಿವೆ.
ವಿಶೇಷವಾಗಿ ಪೂಜಾ ವೇಳೆಯಲ್ಲಿ ಈ ಘಟನೆಯು ಸಂಭವಿಸಿದರೆ ದೇವರು ಭಕ್ತನ ಮನೆಗೆ ತನ್ನ ಅನುಗ್ರಹ ಕಳಿಸುತ್ತಿದ್ದಾನೆ ಎಂಬ ದೈವಿಕ ಭಾವನೆ ಎಲ್ಲರಲ್ಲಿಯೂ ಉಂಟಾಗುತ್ತದೆ. ಸ್ನೇಹಿತರೆ, ಇದರ ಮುಂದುವರಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.